ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ನಾನು ಯಾವ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂತ ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರಾ. ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯವನ್ನ ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ತಗೋತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಕ, ಕಿ, ಕು, ಘ, ಞ, ಚ, ಕೆ, ಕೋ, ಹ ಆಗಿದ್ದರೆ ಈ ವಿಡಿಯೋ ನಿಮಗಾಗಿರತ್ತೆ ಅಥವಾ ಈ ವಿಡಿಯೋದಲ್ಲಿ ಬರುವಂತಹ ವರ್ಷ ಭವಿಷ್ಯ ನಿಮಗಾಗಿರತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಈ ವರ್ಷ ಭವಿಷ್ಯದಲ್ಲಿ ಹಲವಾರು ವಿಭಾಗಗಳಾಗಿ ಮಾಡಿ ನಾನು ವರ್ಷ ಭವಿಷ್ಯದ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಮತ್ತು ಲಾಭಗಳು ಅಥವಾ ಸಂಪತ್ತು ವೆಲ್ತಿಗೆ ಸಂಬಂಧಪಟ್ಟಂತೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತು ಸಂತೋಷದ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ, ಹಾಗೇನೆ ಈ ವರ್ಷದ ಸಕ್ಸಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಕೆಳಗಿನ ಅಕ್ಷರಗಳಾಗಿದ್ದರೆ ನಿಮ್ಮ ಕೆರಿಯರಿನ ಬಗ್ಗೆ ಮೊದಲು ತಗೊಳ್ಳೋಣ. ವೃತ್ತಿ ಜೀವನ ಅನ್ನೋದು ಹೇಗಿರತ್ತೆ ಅನ್ನೋದನ್ನ ತಗೊಳ್ಳೋಣ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಕಾರ್ಡ್ಸ್ಗಳನ್ನ ಶಫಲ್ ಮಾಡಿದಾಗ ನಿಮಗೆ ಬಂದಿರುವಂತಹದ್ದು ಹೌದು, ಪಾಸಿಟಿವ್ ಆದಂತಹ ಮೂವ್ಸ್ಗಳನ್ನ ನೀವು ತಗೋತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ವೃತ್ತಿ ಜೀವನದಲ್ಲಿ ಪಾಸಿಟಿವ್ ಮೂವ್ಗಳಿರತ್ತೆ. ಮತ್ತೆ ಕೆಲವೊಬ್ಬರಿಗೆ ನಿಮ್ಮ ಫ್ರೆಂಡಿನ ಜೊತೆಯಲ್ಲಿ ನೀವು ಟುಗೆದರ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ಬರು ಬಿಸ್ನೆಸ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಕೆರಿಯರಿನ ವೃತ್ತಿ ಜೀವನದ ವಿಚಾರದಲ್ಲಿ ಪಾಸಿಟಿವ್ ಮೂಮೆಂಟ್ಸ್ಗಳು, ಹಲವಾರು ವಿಚಾರಗಳಲ್ಲಿ ನೀವು ಪಾಸಿಟಿವ್ ಮೂಮೆಂಟ್ಸ್ಗಳನ್ನ ನೀವು ತಗೊಳ್ಳುವಂತಹ ಸಾಧ್ಯತೆಗಳು, ಇನ್ಕ್ರಿಮೆಂಟ್ಸ್ ಇರ್ಬೋದು ಅಥವಾ ಒಂದು ರೀತಿಯ ಪ್ರಮೋಷನ್ಸ್ ಇರ್ಬೋದು. ಈ ರೀತಿಯ ಕೆಲವೊಂದು ಪಾಸಿಟಿವ್ ಮೂಮೆಂಟ್ಸ್ಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಕೆಲವೊಬ್ರು ಕೆಲವು ವೃತ್ತಿಗಳನ್ನು ಚೇಂಜ್ ಮಾಡುವಂತಹದ್ದು, ಅಂದ್ರೆ ಜಾಬನ್ನು ಚೇಂಜ್ ಮಾಡಿ ಹೊಸ ಜಾಬಿನ ಕಡೆಗೆ ಹೋಗೋದು ಹೋಗೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರೆ, ಕೆಲವೊಬ್ರು ಇರುವಂತಹ ಜಾಬಿನಲ್ಲಿಯೇ ಒಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳನ್ನ ತಗೊಳ್ಳುವಂತಹ ಕಡೆಗೆ ಹೆಚ್ಚು ಮೂಮೆಂಟ್ಸ್ಗಳನ್ನ ತಗೋತೀರಾ, ಮತ್ತೆ ಅದರಲ್ಲಿ ಲಾಭಗಳನ್ನ ಕೂಡ ಪಡ್ಕೋತೀರಾ, ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೆ.
ಹಾಗಿದ್ರೆ ವೆಲ್ತಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ? ಹಣಕಾಸಿಗೆ ಸಂಬಂಧಪಟ್ಟಂತೆ, ಸಂಪತ್ತಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಮತ್ತೆ ಲಾಭಗಳಿಗೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನೋದಾದ್ರೆ, ಖಂಡಿತವಾಗಿಯೂ ನೀವು ಹಿಡಿದಿರುವಂತಹ ಕೆಲಸವನ್ನ ಸಂಪೂರ್ಣವಾಗಿ ಮಾಡಿ ಮುಗಿಸಿ ಅಲ್ಲಿ ಲಾಭಗಳನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಬಹಳಷ್ಟು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಲಾಭಗಳ ಪ್ರಮಾಣವೂ ಕೂಡ ಈ ವರ್ಷದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಅದರಲ್ಲಿ ಸಂಪೂರ್ಣವಾಗಿ ಗಮನ ಕೊಟ್ಟು ಕೆಲಸಗಳನ್ನ ಮಾಡ್ತೀರಾ, ಅಲ್ಲಿಂದ ಲಾಭಗಳನ್ನ ತರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಿಮ್ಗೆ ಸ್ಪಿರಿಚುಯಾಲಿಟಿಯ ಗೈಡೆನ್ಸ್ಗಳ ಜೊತೆಗೆ ನೀವು ನಂಬುವಂತಹ ದೇವರುಗಳ ಸಹಾಯವೂ ಕೂಡ ನಿಮ್ಗೆ ಇರೋದ್ರಿಂದ ಎಲ್ಲ ಕೆಲಸದಲ್ಲಿಯೂ ಕೂಡ ಸಕ್ಸಸ್ ಅನ್ನ ಪಡ್ಕೊಂಡು ಲಾಭಗಳ ಪ್ರಮಾಣವನ್ನ ಅತಿ ಹೆಚ್ಚು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸಂಪತ್ತಿನ ವಿಚಾರದಲ್ಲಾಗ್ಲಿ, ಹಣಕಾಸಿನ ವಿಚಾರಗಳಾಗ್ಲಿ, ಲಾಭಗಳ ವಿಚಾರಗಳಲ್ಲಾಗ್ಲಿ ನೀವು ಪಾಸಿಟಿವ್ ಗ್ರೋತ್ಗಳನ್ನ ಮಾಡ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನೋದಾದ್ರೆ ವಿಶ್ ಕಮ್ ಟ್ರೂ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿಯೂ ಕೂಡ ನಿಮಗೆ ಸಕ್ಸಸ್ ಅನ್ನೋದು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸ್ಯಾಟಿಸ್ಫ್ಯಾಕ್ಷನ್ಗಳಾಗ್ಲಿ, ಎಮೋಷನಲ್ ಸ್ಯಾಟಿಸ್ಫ್ಯಾಕ್ಷನ್ಗಳಾಗ್ಲಿ, ಪ್ರೀತಿಯ ಸ್ಟೆಬಿಲಿಟಿಗಳಾಗ್ಲಿ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯಲ್ಲಿಯೂ ಕೂಡ ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ ಪ್ರೀತಿಯ ಜೀವನದಲ್ಲಿ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಸಂತೋಷ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಅನ್ನೋದಾದ್ರೆ ಸಂತೋಷದ ಪ್ರಮಾಣವೂ ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಎಮೋಷನಲ್ ಆಗಿ ಸೆಕ್ಯೂರ್ ಆಗಿ ಇರ್ತೀರಾ. ಫ್ಯಾಮಿಲಿ ಜೊತೆಯಲ್ಲಿ ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡೋದ್ರಿಂದ ಫ್ಯಾಮಿಲಿಯ ಜೊತೆಯಲ್ಲಿ ಒಂದು ಸಂತೋಷದ ಕ್ಷಣಗಳನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಳೆಯುವಂತಹ ಸಾಧ್ಯತೆಗಳಿರುತ್ತೆ. ಸೊ ಸಂತೋಷದ ಪ್ರಮಾಣವೂ ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅಂದ್ರೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟೆಯೂ ಪಟ್ಟಂತೆಯೂ ಕೂಡ ಒಂದು ರೈಟ್ ಟ್ರ್ಯಾಕಿನಲ್ಲಿ ಹೋಗುವಂತಹ ಸಾಧ್ಯತೆಗಳು ಇರುವಂತಹದ್ದು. ಮತ್ತೆ ಹೆಚ್ಚು ಹೊಂದಾಣಿಕೆ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಕ್ಸಸ್ ಅನ್ನೋದು ಖಂಡಿತವಾಗಿಯೂ ಇದೆ. ಒಂದು ಅತಿ ದೊಡ್ಡ ಪ್ರಮಾಣದ ಒಂದು ಯೂನಿವರ್ಸ್ನ ಕಡೆಯಿಂದ, ಸ್ಪಿರಿಚುಯಾಲಿಟಿಯ ಕಡೆಯಿಂದ, ಅಥವಾ ನೀವು ನಂಬುವಂತಹ ದೇವರುಗಳ ಕಡೆಯಿಂದ ಒಂದು ಗಿಫ್ಟ್ ಕೂಡ ನಿಮ್ಗೆ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಅದು ಲಾಭಗಳ ಪ್ರಮಾಣದಲ್ಲಾಗ್ಲಿ, ಸಕ್ಸಸ್ಸಿನ ರೂಪದಲ್ಲಾಗ್ಲಿ ಖಂಡಿತವಾಗಿಯೂ ಅತಿ ದೊಡ್ಡ ಪ್ರಮಾಣದ ಗಿಫ್ಟ್ ಅನ್ನೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಅಲ್ಲಿಗೆ ಯಾರೆಲ್ಲ ಕ, ಕಿ, ಕು, ಘ, ಞ, ಛ, ಕೆ, ಖೋ, ಹ ಅನ್ನುವಂತಹ ಹೆಸರಿನ ಮೊದಲ ಅಕ್ಷರದಲ್ಲಿ ಇದ್ದಿರೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಾಭಗಳ ಪ್ರಮಾಣದಲ್ಲಿಯೂ ಅತ್ಯಂತ ಹೆಚ್ಚು, ಮತ್ತೆ ಕೆರಿಯರ್ನಲ್ಲಿಯೂ ಕೂಡ ಮುಂದುವರಿಕೆಗಳು, ಪ್ರೀತಿಯ ವಿಚಾರದಲ್ಲಿಯೂ ಪಾಸಿಟಿವ್ ಮೂಮೆಂಟ್ಗಳು, ಸಂತೋಷದ ವಿಚಾರಗಳಲ್ಲಿಯೂ ಕೂಡ ಪಾಸಿಟಿವ್ ಗ್ರೋತ್ಗಳು, ಮತ್ತೆ ಸಕ್ಸಸ್ಸಿನ ವಿಚಾರದಲ್ಲಿಯೂ ಕೂಡ ಅತಿ ದೊಡ್ಡ ಪ್ರಮಾಣದ ಗಿಫ್ಟ್ ಅನ್ನ ನೀವು ನಂಬುವಂತಹ ದೇವರುಗಳ ಸಹಾಯದಿಂದ ಪಡ್ಕೋತೀರಾ. ಯಾಕೆಂದ್ರೆ ಇಷ್ಟು ದಿನದವರೆಗೆ ಇದೊಂದು ಕೆಲಸ ಆಗ್ಬೇಕು, ಇದೊಂದು ಕೆಲಸ ಆಗ್ಬೇಕು, ಇದರಿಂದ ನನ್ನ ಲೈಫ್ ಸೆಟ್ಲ್ ಆಗತ್ತೆ ಅಂತ ಏನೋ ಒಂದು ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಿರ್ತೀರಾ. ಅಥವಾ ಇದೊಂದು ಜಾಬ್ ಸಿಕ್ಬಿಟ್ರೆ ಸಾಕು ಅಂತ ಕೆಲವೊಬ್ರು ಅನ್ಕೋತಿರ್ತೀರ. ಮತ್ತೆ ಕೆಲವೊಬ್ರು ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟಂತೆ ಹಲವಾರು ವರ್ಷಗಳಿಂದ ನೀವು ಕಷ್ಟವನ್ನ ಪಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ತೀರ್ಪುಗಳು ನಿಮ್ಮ ಪರವಾಗಿ ಬರುವಂತಹದ್ದು. ಈ ರೀತಿಯ ಹಲವಾರು ಸಕ್ಸಸ್ಗಳನ್ನ ನೀವು ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಯಾವುದೇ ಯೋಚನೆಯನ್ನು ಕೂಡ ಮಾಡುವಂತಹ ಅಗತ್ಯವೇ ಇರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ಕೆಲಸಗಳಿಗೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಎಲ್ಲವೂ ಕೂಡ ದಾರಿಗಳೆಲ್ಲವೂ ಸುಗಮವಾಗಿಯೇ ಇರುತ್ತೆ. ಆ ದಾರಿಗಳು ಹೋಗುವಂತಹ ದಾರಿಯಲ್ಲಿಯೂ ನೀವು ಕ್ಲಿಯರ್ ಆಗಿಯೇ ಇರ್ತೀರಾ. ಹೇಗೆ ಹೋಗ್ಬೇಕು, ಹೇಗೆ ಲಾಭಗಳನ್ನ ಪಡ್ಕೋಬೇಕು, ಯಾವ ಕೆಲಸಗಳಿಗೆ ಕೈ ಹಾಕ್ಬೇಕು, ಯಾವ ಕೆಲಸಗಳನ್ನ ಮಾಡಬಾರ್ದು, ಇದೆಲ್ಲ ವಿಚಾರಗಳಲ್ಲಿಯೂ ಕೂಡ ಕ್ಲಿಯರ್ ಆಗಿಯೇ ಇರೋದ್ರಿಂದ ಅಂತಹ ದೊಡ್ಡ ಪ್ರಮಾಣದ ತೊಂದರೆಗಳೇನು ನಿಮ್ಗೆ ಬರುವಂತಹದನ್ನ ರೆಪ್ರೆಸೆಂಟ್ ಮಾಡಿಲ್ಲ. ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರೂ ಕೂಡ ಅದೆಲ್ಲದರಲ್ಲಿಯೂ ಕೂಡ ನೀವು ಯಶಸ್ಸನ್ನ ಸಾಧಿಸುವಂತಹದ್ದೇ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಹಿಡಿದಿರುವಂತಹ ಕೆಲಸಗಳಲ್ಲಿಯೂ ಕೂಡ ಕಂಪ್ಲೀಷನ್ಸ್ ಆಗುತ್ತೆ, ಅಲ್ಲಿಯೂ ಲಾಭಗಳು ಬರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೆ. ಇನ್ನು ಸಕ್ಸಸ್ಸಿನ ಬಗ್ಗೆ ನೋಡೋದಾದ್ರೆ ಅಲ್ಲಿಯೂ ಕೂಡ ಅತಿ ದೊಡ್ಡ ಪ್ರಮಾಣದ ಗಿಫ್ಟ್ ಅನ್ನೋದು ನೀವು ನಂಬುವಂತಹ ದೇವರುಗಳ ಸಹಾಯದಿಂದ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ನಿಮ್ಮ ವಿಚಾರಕ್ಕೆ ಬಂದಾಗ ಎರಡ್ ಸಾವಿರದ ಇಪ್ಪತ್ತೈದು ಅನ್ನುವಂತಹದ್ದು ಬಹಳ ದೊಡ್ಡ ಪ್ರಮಾಣದ ಸಕ್ಸಸ್ಸು ಮತ್ತೆ ಲಾಭಗಳನ್ನ ಕೊಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ನಿಮ್ಮ ಹೆಸರಿನ ಮೊದಲ ಅಕ್ಷರದ ವಿಡಿಯೋ ಆಗಿರುತ್ತೆ, ವರ್ಷ ಭವಿಷ್ಯದ ವಿಡಿಯೋ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.